ಸ್ಥಳೀಯ ಲಾರಿ ಟೆಂಪೋಗಳಿಗೆ ಸಾಗಾಣಿಕೆಗೆ ಅವಕಾಶ ಮಾಡಿಕೊಡುವಂತೆ ಒತ್ತಾಯಿಸಿ ಪ್ರತಿಭಟನೆ. ತಾಲೂಕಿನ ಕೆಲ್ಲಂಬಳ್ಳಿ ಬದನಗುಪ್ಪೆ ಕೈಗಾರಿಕಾ ಪ್ರದೇಶದಲ್ಲಿ ಸ್ಥಳೀಯ ಲಾರಿ ಟೆಂಪೋಗಳಿಗೆ ಸರಕು ಸಾಗಾಣಿಕೆಗೆ ಅವಕಾಶ ಮಾಡಿಕೊಡುವಂತೆ ಒತ್ತಾಯಿಸಿ ಚಾಮರಾಜನಗರ ಲೋಕಲ್ ಲಾರಿ ಮತ್ತು ಟೆಂಪೋ ಮಾಲೀಕರ ಸಂಘ ಪದಾಧಿಕಾರಿಗಳು ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಕೈಗಾರಿಕಾ ಪ್ರದೇಶದಲ್ಲಿರುವ ಮುತ್ತಯ್ಯ ಬಿವರೇಜ್ ಲಿಮಿಟೆಡ್ ಕಂಪನಿಯ ಮುಂಭಾಗದಲ್ಲಿ ಶಾಮಿಯಾನ ಹಾಕಿ ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಗಿರಿಜಾ ಅವರಿಗೆ ಮನವಿ ಸಲ್ಲಿಸಲಾಯಿತು. ಮುಖಂಡ ಕೆಲ್ಲಂಬಳ್ಳಿ ಸೋಮನಾಯಕ ಮಾತನಾಡಿ, ತಾಲೂಕಿನ ಕೆಲ್ಲಂಬಳ್ಳಿ ಬದನಗುಪ್ಪೆ ಕೈಗಾರಿಕಾ ಪ್ರದೇಶದಲ್ಲಿ ಸ್ಥಳೀಯ ಲಾರಿ ಟೆಂಪೋಗಳಿಗೆ ಸರಕು ಸಾಗಾಣಿಕೆಗೆ ಅವಕಾಶ ಮಾಡಿಕೊಡಬೇಕು. ಇಲ್ಲದಿದ್ದರೆ ಹೊರಗಡೆಯಿಂದ ಬರುವ ಲಾರಿಗಳನ್ನು ಇಲ್ಲಿಗೆ ಬರಲು ಬಿಡುವುದಿಲ್ಲ. ಯಾವುದೇ ಸಚಿವರು ಚಾಮರಾಜನಗರಕ್ಕೆ ಬಂದರೆ ಘೇರಾವ್ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಲಾರಿ ಟೆಂಪೋಗಳನ್ನು ನಂಬಿ ಜೀವನ ಸಾಗಿಸುತ್ತಿರುವ ಚಾಮರಾಜನಗರದ ಲಾರಿ ಟೆಂಪೋಗಳಿಗೆ ಬದನಗುಪ್ಪೆ, ಕೆಲ್ಲಂಬಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಅವಕಾಶ ಮಾಡಿಕೊಡಬೇಕು ಎಂದು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಚಾಮರಾಜನಗರ ಲಾರಿ ಮತ್ತು ಟೆಂಪೋ ಮಾಲೀಕರ ಸಂಘದ ವತಿಯಿಂದ ಮನವಿ ಸಲ್ಲಿಸಲಾಗಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕೂಡಲೇ ಸರ್ಕಾರ ನಮ್ಮ ಮನವಿ ಸ್ಪಂದಿಸಿ ಸ್ಥಳೀಯ ಲಾರಿ ಟೆಂಪೋಗಳಿಗೆ ಸರಕು ಸಾಗಾಣಿಕೆಗೆ ಅವಕಾಶ ಮಾಡಿಕೊಡಬೇಕು. ಇಲ್ಲದಿದ್ದರೆ ಹೊರಗಡೆಯಿಂದ ಬರುವ ಲಾರಿಗಳನ್ನು ತಡೆಯುತ್ತೀವಿ, ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಸಿದರು. ಜಿಲ್ಲಾ ರೈತ ಹಿತರಕ್ಷಣಾ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ ಆಲೂರು ಮಲ್ಲು, ಪ್ರಧಾನ ಕಾರ್ಯದರ್ಶಿ ಬಸವನಪುರ ರಾಜಶೇಖರ್ ಮಾತನಾಡಿ, ಚಾಮರಾಜನಗರ ಗಡಿ ಜಿಲ್ಲೆಯಲ್ಲಿದ್ದು ಇಲ್ಲಿ ಬಡವರು ನಿರುದ್ಯೋಗಿಗಳು ಇದ್ದೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಿಲ್ಲೆಯಲ್ಲಿ ಕೈಗಾರಿಕಾ ಪ್ರದೇಶ ಸ್ಥಾಪಿಸಿದ್ದಾರೆ. ಸ್ಥಳೀಯರಿಗೆ ನ್ಯಾಯ ಸಿಗಬೇಕು. ಇಲ್ಲಿ ಯಾವುದೇ ಫ್ಯಾಕ್ಟರಿಗೆ ಹೋದರೂ ಅಲ್ಲಿ ಹೊರಗಡೆಯಿಂದ ಬಂದವರೇ. ಈ ಕೈಗಾರಿಕಾ ಪ್ರದೇಶದಲ್ಲಿ ನೋಡಿದ್ರೆ ನಾವು ಬೇರೆಯವರೇ ಆಗಿಬಿಟ್ಟಿದ್ದೇವೆ. ಈ ಫ್ಯಾಕ್ಟರಿಗಳನ್ನು ನಂಬಿಕೊಂಡು ಅನೇಕರು ಬ್ಯಾಂಕ್, ಖಾಸಗಿ ಫೈನಾನ್ಸ್ ಮುಖಾಂತರ ಸಾಲ ಮಾಡಿ ಲಾರಿ ಟೆಂಪೋ ತೆಗೆದುಕೊಂಡಿದ್ದಾರೆ. ಇಲ್ಲಿ ಪ್ರತಿಷ್ಠಿತ ಕಂಪನಿಯ ಫ್ಯಾಕ್ಟರಿಗಳು ಇದ್ದು ಹೊರಗಡೆ ಲಾರಿ ಟೆಂಪೋಗಳಿಗೆ ಸರಕು ಸಾಗಾಣಿಕೆ ಅವಕಾಶ ನೀಡಿದ್ದಾರೆ. ಇದರಿಂದ ಸ್ಥಳೀಯರಿಗೆ ಅನ್ಯಾಯವಾಗಿದೆ. ಎಲ್ಲ ಫ್ಯಾಕ್ಟರಿ ಮಾಲೀಕರೊಂದಿಗೆ ಜಿಲ್ಲಾಧಿಕಾರಿಗಳು ಸಭೆ ನಡೆಸಿ ಸ್ಥಳೀಯ ಲಾರಿ ಟೆಂಪೋಗಳಿಗೆ ಸರಕು ಸಾಗಾಣಿಕೆ ಮಾಡಲು ಅವಕಾಶ ಮಾಡಿಕೊಡಬೇಕು. ಇಲ್ಲದಿದ್ದರೆ ಚಾಮರಾಜನಗರ ಬಂದ್ಗೆ ಕರೆ ನೀಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ರೈತ ಹಿತರಕ್ಷಣಾ ಹೋರಾಟ ಸಮಿತಿ ತಾಲೂಕು ಅಧ್ಯಕ್ಷ G M Shankar, Chamarajanagar local lorry ಮತ್ತು ಟೆಂಪೋ ಮಾಲೀಕರ ಸಂಘದ ಗೌರವಾಧ್ಯಕ್ಷ ಎಂಎಸ್ ಮಂಜುನಾಥ್, ಉಪಾಧ್ಯಕ್ಷ ನಜೀರ್ ಖಾನ್, ಕಾರ್ಯದರ್ಶಿ ಡಿಕೆ ಇರ್ಷಾದ್, ಖಜಾಂಚಿ ನಹೀಂ, ನಿರ್ದೇಶಕರಾದ ಅಸ್ಲಾಂ ಪಾಷಾ, ಮಹೇಶ್, ಸದಸ್ಯರಾದ ಜಬೀಉಲ್ಲಾ, ಜಾವೀದ್ ಪಾಷಾ, ಮಹೇಶ್, ಸಂತೋಷ, ಕನ್ನಡ ಚಳುವಳಿಗಾರರಾದ ಸುರೇಶ್ ವಾಜಪೇಯಿ, ಪ್ರಶಾಂತ್, ಶಿವಕುಮಾರ್, ಸುಂದರ್ ಸಿ, ಮಂಜುನಾಥ್, ಗಿರೀಶ್, ಆಕಾಶ್ ಇತರರು ಭಾಗವಹಿಸಿದರು. ವರದಿ ಹೊಮ್ಮ ನಂಜುಂಡನಾಯಕ, prajapower TV, ಚಾಮರಾಜನಗರ.
ಮಾತಾಡಕ್ಕೆ ನಾವು ತಯಾರಿಲ್ಲ. ಬಟ್ ನಮಗೆ ನಮ್ಗೆ ಯಾಕೆ ಬೇಕಾಗಿದೆ ಯೂನಿಯನ್? ಅವ್ರು ನಮ್ಮ ಯೂನಿಯನ್, ನಮ್ಮ ಯೂನಿಯನ್ ಅವ್ರದ್ದೊಂದು ಯೂನಿಯನ್ ಆಗಿದೆ.
ಓನರ್ಗಳು, ಸಿ ಒಗಳು, ಎಚ್ ಆರ್ಗಳು.
ಆ ಯೂನಿಯನ್ ಅವರು ಯಾವುದೋ ಉದ್ಯಮಿ ಯೂನಿಯನ್ ಒಂದು ಯೂನಿಯನ್ ಮಾಡ್ಕೊಂಡಿದ್ರೆ ಮೇಡಮ್, ಆ ಯೂನಿಯನ್ ಅವ್ರು ಕರೀರಿ, ಅವ್ರ ಅಧ್ಯಕ್ಷರು, ಸೆಕ್ರೆಟರಿ ಯಾರು ಬರಲಿ, ಅವ್ರು ಕೂತ್ಕೊಂಡು ಮಾತು ಮಾತುಕತೆ ಆಡಿ ನಮ್ ನಮ್ಮ ಲಾರಿ ತಗೊಳ್ಳಿ ಫಸ್ಟ್ ಅಷ್ಟೇ.
ಮೇಡಮ್, ಇದಾದಷ್ಟು ಬೇಗನೆ ಆಗ್ಬೇಕು. ನಾಳೆ ನಾಳಿದ್ದನ್ನೇ ಎರಡು ಮೂರು ದಿನದಲ್ಲಿ ಕ್ಲಿಯರ್ ಆಗ್ಬೇಕು ಮೇಡಮ್.
ನಾನು ಹೇಳ್ತೀನಿ ಬಿಡ್ರಿ.
ಹಾ, ಕೊಡ್ರಿ.
ಒಂದ್ ಒಂದ್ ಕೈಯಲ್ಲಿ ಕೊಡ್ರಿ, ಯಾವ್ದೋ ಒಂದು ಬದ್ನೆಕಾಯಿ.
ಕೊಡಿ ನೀವು, ಕೊಡಿ ಸರ್ ನೀವು.
ಆತ್ಮೀಯ ಬಂಧುಗಳೇ,
ಯಾರೋ ಗಲಾಟೆ ಮಾಡ್ಬಿಡಿ ದಯವಿಟ್ಟು.
ಈ ದಿವಸ ನಾವು ಇವತ್ತು ಸಾಂಕೇತಿಕ ಪ್ರತಿಭಟನೆ ಮಾಡ್ತಿದೀವಿ. ಉದ್ದೇಶ ಇಷ್ಟೇ, ಇವತ್ತು ನಮ್ಮ ಚಾಮರಾಜನಗರ ಜಿಲ್ಲೆ ಗಡಿ ಜಿಲ್ಲೆ, ನಾವೆಲ್ಲ ಬಡವರಿದ್ದೀವಿ, ನಿರುದ್ಯೋಗಿಗಳಿದ್ದೀವಿ. ಇದನ್ನು ಮನಗಂಟಂತ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಚಾಮರಾಜನಗರ ಜಿಲ್ಲೆ ಜನತೆಗೆ, ಅವರು ಲಾರಿ ಮಾಲೀಕರಿರ್ಬೋದು, ಟೆಂಪೋ ಮಾಲೀಕರಿರ್ಬೋದು, ನಿರುದ್ಯೋಗಿ ಯುವಕರಿರ್ಬೋದು, ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಒಂದು ಕೈಗಾರಿಕಾ ಪ್ರದೇಶನ ಸ್ಥಾಪನೆ ಮಾಡ್ತಾರೆ. ಉದ್ದೇಶ ಇಷ್ಟೇ, ಇಲ್ಲಿ ವಾಸ ಮಾಡ್ತಕ್ಕಂಥ ಮೂಲ ನಿವಾಸಿಗಳಿಗೆ ನ್ಯಾಯ ಸಿಕ್ಬೇಕು, ಅವರು ಆರ್ಥಿಕವಾಗಿ ಸಬಲೀಕರಣರಾಗಬೇಕು, ಅವರು ಮಕ್ಕಳಿಗೆ ಶಾಲಾ ಕಾಲೇಜ್ ಫೀಸ್ ಕಟ್ಕೊಂಡು ಬದುಕು ಕಟ್ಕೋಬೇಕು. ಆದ್ರೆ ಇಲ್ಲಿ ನಡೀತಿರೋದೇನು ಭಾರಿ ಅನ್ಯಾಯ ನಡೀತಿದೆ ಮೇಡಮ್. ತಮಗ್ ಗೊತ್ತಿರ್ಲಿ, ಇವತ್ತು ಯಾವುದೇ ಫ್ಯಾಕ್ಟ್ರಿಗೆ ಹೋಗಿ ಬೇರೆಯವರೇ ನಮ್ ಪಾಸೆ ಗೊತ್ತಿಲ್ಲ ಏನಿಲ್ಲ, ನಾವು ಪರಕೀಯರು. ಇಲ್ಲಿ ನುಗ್ಗಿದ್ರೆ, ಈ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ನಾವು ನುಗ್ಗಿದ್ರೆ ನಾವೆಲ್ಲ ಪರಕೀಯರೇ, ಪರಕೀಯರು. ಆದ್ರಿಂದ ಇವತ್ತು ಈ ಫ್ಯಾಕ್ಟ್ರಿಗಳನ್ನ ನಂಬಿ ಎಷ್ಟೋ ಜನ ಪಾಪ ಲಾರಿಗಳು ತಕೊಂಡಿದ್ದಾರೆ, ಟೆಂಪೋಗಳು ತಕೊಂಡಿದ್ದಾರೆ, ಗೂಡ್ಸ್ ಆಟೋಗಳು ತಕೊಂಡಿದ್ದಾರೆ. ಉದ್ದೇಶ ಇಷ್ಟೇ, ನೂರಾರು ಫ್ಯಾಕ್ಟ್ರಿಗಳಿದಾವೆ ಇಲ್ಲಿ, ಹೆಸರಾಂತ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿದಾವೆ. ಈ ಫ್ಯಾಕ್ಟ್ರಿಗಳಲ್ಲಿ ಸರಕು ಸಾಗಾಣಿಕೆ ಮಾಡೋಕ್ಕೆ, ಫ್ಯಾಕ್ಟ್ರಿಗಳಿಗೆ ಸರಕು ಸಾಗಾಣಿಕೆ ಮಾಡೋದು, ಮತ್ತೆ ಈ ಫ್ಯಾಕ್ಟ್ರಿಗಳಿ ಫ್ಯಾಕ್ಟ್ರಿಗಳಲ್ಲಿ ತಯಾರಾದಂತ ವಸ್ತುಗಳನ್ನೀಗ ಬೇರೆ ಕಡೆ ಸ್ಥಳಾಂತರ ಮಾಡೋದು, ಈ ಉದ್ದೇಶಕ್ಕೆ ನಮ್ಗೆ ಬಿಸ್ನೆಸ್ ಆಗುತ್ತೆ, ನಾವೆಲ್ಲ ಒಂದು ನ್ಯಾಯಯುತವಾದ ಬದುಕು ಕಟ್ಕೋಬಹುದು ಅನ್ನೋ ಉದ್ದೇಶದಿಂದ ಪಾಪ ಬ್ಯಾಂಕ್ಗಳ ಮುಖೇನ ಮತ್ತೆ ಖಾಸಗಿ ಫೈನಾನ್ಸ್ಗಳ ಮುಖೇನ ಇವತ್ತು ಸಾಲ ತಕೊಂಡು ಈ ಪರಿಸ್ಥಿತಿ, ಈ ನಮ್ಮ ಚಾಮರಾಜನಗರ ಲೋಕಲ್ ಜನತೆ ಪರಿಸ್ಥಿತಿ ತುಂಬಾ ಹೀನಾಯವಾಗಿದೆ. ಎಂಥ ಹೀನಾಯವಾಗಿದೆ, ದುಸ್ಥಿತಿಗಿಳಿದಿದ್ದಾರೆ ಅಂದ್ರೆ ಪಾಪ ಇವತ್ತು ಅವರು ಬದುಕು ಕಟ್ಕೊಳಕ್ಕಾಯ್ತಿಲ್ಲ. ಹೊರಗಡೆ ರಾಜ್ಯದವ್ರು ಕೊಡ್ತಾರೆ ಸರಕು ತಕೊಬರಕ್ಕೆ, ಇಲ್ಲಿಗೇನು ಫ್ಯಾಕ್ಟ್ರಿಗಳು ಬೇಕಾದಂತ ಮೆಟೀರಿಯಲ್ ತಕೊಬರಕ ಹೊರ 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 ರಾಜ್ಯದವರು, ಇಲ್ಲಿ ತಯಾರಾದಂತ ವಸ್ತುಗಳನ್ನೀಗ ಬೇರೆ ಕಡೆ ಶಿಫ್ಟ್ ಮಾಡ್ಬೇಕಾದ್ರು ಹೊರ ರಾಜ್ಯದವರು. ನೋಡಿ ಎಂತ ದುರ್ದೈವ ಇದು, ಭಾರಿ ಭಾರಿ ಅನ್ಯಾಯ ಇದು. ನಮ್ಮ ಸ್ಥಳೀಯರನ್ನೆಲ್ಲ ಕಡೆಗಣಿಸಿ ಇವ್ರ ಬಾಯಿಗೆ ಮಣ್ಣು ಹಾಕೋದು, ಬೇರೆಯವ್ರ ಬಾಯಿಗೆ ಅನ್ನ ಹಾಕೋದು, ಏನ್ ಸ್ವಾಮಿ ಇದು ನ್ಯಾಯ? ಭಾರಿ ಅನ್ಯಾಯ. ಈ ಚಾಮರಾಜನಗರದ ಮಣ್ಣಲ್ಲಿ ಹುಟ್ಟಿದೀವಿ ನಾವು. ಈ ಮಣ್ಣನ್ನ ಯಾರೇ ಬಂದ್ರು ಹೊರಗಡೆಯಿಂದ ಗೌರವಿಸ್ಬೇಕು. ಅದನ್ ಬಿಟ್ಟು ಈ ಮಣ್ಣಿನಲ್ಲಿ ಇಲ್ಲಿ ಬದುಕು ಕಟ್ಕೋತಾರೆ, ಇಲ್ಲಿ ನೆಲ ಅನ್ನ ತಿಂತಾರೆ, ನಮ್ಮ ನಗರದ ಜನತೆಯನ್ನ ಮರೀತಾರೆ. ನಮಗೆ ತಾವೇನ್ ಮಾಡ್ತೀರೋ ಗೊತ್ತಿಲ್ಲ ಮೇಡಮ್. ನೀವು ಎಲ್ಲಾ ಫ್ಯಾಕ್ಟರಿ ಮಾಲೀಕರು ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಒಂದು ಅಧ್ಯಕ್ಷತೆಯಲ್ಲಿ ಸಭೆ ಕರೆಸಿ ತುರ್ತಾಗಿ ನೀವು ಒಂದು ಸಭೆ ಮಾಡಿ ನೊಂದ ನಮ್ಮ ಲಾರಿ ಮಾಲೀಕರು, ಟೆಂಪೋ ಮಾಲೀಕರು, ಎಲ್ಲ ವಾಹನ ಒಂದು ಮಾಲೀಕರು, ಚಾಲಕರಿಗೆ ತಾವು ಅನುಕೂಲ ಮಾಡ್ಕೊಳ್ಬೇಕು ಅಂತೇಳಿ ಸಭೆ ಮುಖ್ಯನ ನಾವು ತಾವು ಒತ್ತಾಯ ಮಾಡ್ತಿದೀವಿ. ನಮ್ಗೆ ತಮಗೆ ನೀವು ಮನವಿ ಕೊಡಬೇಕು. ನಮ್ಮ ಹಿರಿಯ ಮುಖಂಡರು ಸೋಮನಾಯ್ಕರು ಮತ್ತು ನಮ್ಮ ಆಲೂರು ಮಲ್ಲೂರು ಮತ್ತೆ ನಮ್ಮ ಲಾರಿ ಮಾಲೀಕರ ನಾಸಿರ್ ಖಾನ್ ಅವರು ಒಂದು ಮನವಿ ಕೊಡ್ತಾರೆ. ಅವ್ರ ಮನವಿಗೆ ಹೋಗೊಟ್ಟು ತಾವು ಇದು ಮಾಡ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಿದೀವಿ ಮೇಡಮ್. ಕೊಡ್ರಿ.
ಈಗಾಗಲೇ ಒಂದು ತಿಂಗಳ ಹಿಂದೆ ಮೇಡಮ್ ತಮ್ಮ ಗಮನಕ್ಕೆ ಬಂದಿರಲಿಲ್ಲ.
ಮುಂದೆ ಮುಂದೆ ಮುಂದೆ
ಮೇಡಮ್ ಕಾಣಲ್ಲ. ಹಾಂ.
ಒಂದು ತಿಂಗಳು ಒಂದು ಒಂದು ತಿಂಗಳ ಹಿಂದೆನೆ ನಮ್ಮ ಯೂನಿಯನ್ನಿಂದ ಹೋಗಿ ಡಿ ಸಿ ಅವ್ರಿಗೆ ಮನವಿ ಮಾಡಿದ್ದಾರೆ.
ಮುಂದೆ ಬನ್ನಿ, ಮುಂದೆ ಬನ್ನಿ. ಯಾರು ಇರೋದಲ್ಲ.
ಮನವಿ ಮಾಡಿದ್ರು ಇದ್ರೊಳಗೆ ಯಾಕೆ ಈ ಉದ್ಯಮಿಗಳ ಯೂನಿಯನ್ ಅವ್ರನ್ನ ಕರೆದು ಮಾತಾಡಿಲ್ಲ ಅಂತ ಗೊತ್ತಿಲ್ಲ. ದಯಮಾಡಿ ನಾವು ತಾವು ಹೇಳ್ತಾ ಇದ್ದೀನಿ, ತಾಲೂಕ್ ಮ್ಯಾಜಿಸ್ಟ್ರೇಟರ್ ತಾವೇ ತಾಲೂಕ್ ಮ್ಯಾಜಿಸ್ಟ್ರೇಟರ್ ಆಗಿರೋದ್ರಿಂದ ಆಮೇಲೆ ಮೇಲಕ್ಕೆ ದೊಡ್ಡ ದೊಡ್ಡ ಮರಗಳು ಆಮೇಲೆ ನೋಡ್ಕೊಳ್ಳೋಣ.
ಫೋಟೋ ತೆಗಿ, ಫೋಟೋ ತೆಗಿ, ಇದು ಮಗ ತೆಗಿ.
ಈಗ ನೀವು ಬೆಳಗಾಯಿತು ಅಂತಂದರೆ ತಾಲೂಕ್ ಮ್ಯಾಜಿಸ್ಟ್ರೇಟರ್ ಆಗಿರೋದ್ರಿಂದ ನಾವು ನಿಮಗೆ ಮನವಿ ಮಾಡ್ತೇವೆ. ನೀವು ಅವರ ಅಧ್ಯಕ್ಷತೆಯಲ್ಲಿ, ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಕರೆಸೋದು ಸಭೆನ ನಿಮಗೆ ಸೇರಿದ್ದು. ನಮಗೆ ಒಂದು ಸಭೆ ಕರಿಬೇಕು. ಕರೆದು ನಮ್ಮ ಯೂನಿಯನ್ನಿಂದ ಏನು ಲಾರಿಗಳಿದ್ದಾರೆ ಆ ಲಾರಿಗಳನ್ನು ಮಾಲೀಕರ ಕಡೆಯಿಂದ ಲಾರಿಗಳನ್ನು ತಗೊಂಡು ಬಾಡಿಗೆ ಕೊಡಬೇಕಾದ್ದು ಯೂನಿಯನ್ಗೆ. ದಯಮಾಡಿ ನಿಮ್ಗೆ ಇನ್ನೊಂದು ಹೇಳ್ತೇನೆ, ಮನ್ಸು ನೋವಾಗತ್ತಾರ. ಇಲ್ಲಿ ತಾವು ತಾಲೂಕು ಮ್ಯಾಜಿಸ್ಟ್ರೇಟರ್ ಆಗಿದ್ದೀರಿ, ಎಸ್ ಸಿ ಎಸ್ ಟಿಗಳ ಜಮೀನೇ ಜಾಸ್ತಿ ಇಲ್ಲಿ. ಸಾವಿರದ ಸಾ ಒಂದೂವರೆ ಸಾವಿರ ಎಕರೆ ಕೊಟ್ಟಿದ್ದೀವಲ್ಲ ನಾವು, ಈಗ ಸೆಕೆಂಡ್ ಇದು ಕೊಟ್ಟಿದ್ದೀವಲ್ಲ, ಅದ್ರ ಎಸ್ ಸಿ ಎಸ್ ಟಿಗಳದ್ದೇ. ಆದರೆ ಇವತ್ತು ಅವ್ರ ಯೂನಿಯನ್ನವ್ರು ಬಂದು ಹೇಳಿದ ತಕ್ಷಣ, ಆ ಮಣ್ಣು ತೆಗೆದಾರೆ ಅಂತಂದ ತಕ್ಷಣ ಕೆ ಡಿ ಪಿ ಸಾಹೇಬ ಇವತ್ತು ಎಲ್ಲರಿಗೂ ಸಹ ಒಬ್ಬರು ಚಾಮರಾಜನಗರದಲ್ಲಿ ಕೈಗಾರಿಕೆ ಇಂಡಸ್ಟ್ರಿಯಲ್ಲಾಗಿದ್ದು, ಇಲ್ಲಿ ಉದ್ಯಮಿಗಳು ಬೇರೆ ಬೇರೆ ರಾಜ್ಯಗಳಿಂದ ಉದ್ಯಮಿಗಳು ಬಂದಿದ್ದಾರೆ. ಉದ್ಯಮಿಗಳನ್ನು ಬಂದಿರೋರನ್ನ ನಾವು ಈ ಜಿಲ್ಲೆಯ ಜನ ಹಾಗೂ ಇಲ್ಲಿಯ ಕಾರ್ಮಿಕರು ಹಾಗೂ ಬಸ್ಸಿನ ಲಾರಿಯ ಮಾಲೀಕರುಗಳು, ಲಾರಿ ಓನರ್ಗಳು ಸ್ವಾಗತ ಮಾಡ್ತೇವೆ. ಬಟ್ ಆದರೆ ಈಗ ಅವು ಏನು ಅನ್ಯಾಯ ಆಯ್ತಾ ಇದೆ ಅಂತೇಳಿ ಫ್ಯಾಕ್ಟ್ರಿಗಳು ಶುರುವಾಗಿ ಹೆಚ್ಚು ಕಮ್ಮಿ ಅಂತಂತಂದರೆ ಈಗಾಗಲೇ ಒಂದು ಒಂದು ವರ್ಷದ ಹತ್ತತ್ರ ಮೇಲಾಗಿದೆ. ಒಂದು ವರ್ಷದ ಹತ್ತ ಹತ್ರ ಆದ್ರೂ ಬೆರಳೆಣಿಸುವಷ್ಟು ಲೋಡ್ಗಳನ್ನು ನಮಗೆ ಕೊಟ್ಟಿಲ್ಲ.
ಇದನ್ನೇ ಫ್ಯಾಕ್ಟ್ರಿಲಿ ಬಂದ್ಬಿಡಿ, ಜ್ಯೂಸ್ ಫ್ಯಾಕ್ಟ್ರಿ ಹತ್ರ ಬಂದ್ಬಿಡಿ ಒಳಗಡೆ.
ನಮ್ಮ ನಮಗೆ ನಾವು ಇದನ್ನೇ ನಂಬಿಕೊಂಡು ಜೀವನ ಮಾಡೋ ಅಂಥವ್ರು ನಮ್ಮ ಕಾರ್ಮಿಕರು ಮತ್ತು ಡ್ರೈವರ್ಗಳಿರ್ಬೋದು, ಓನರ್ಗಳಿರ್ಬೋದು, ಲಾರಿನೇ ನಂಬ್ಕೊಂಡು ಜೀವನ ಮಾಡೋ ಅಂಥ ಸ್ಥಿತಿಗಿದ್ದೀವಿ ಹೊರತು ಚಾಮರಾಜನಗರದಲ್ಲಿ ಬೇರೆ ಯಾವುದೇ ಕಸುಬುಗಳಿಲ್ಲ. ಬಟ್ ಈಗ ಲಾರಿಗಳನ್ನು ನಂಬ್ಕೊಂಡಿರೋಂಥವ್ರು ಜೀವನ ಮಾಡೋಕ್ಕೆ ಭಾರಿ ತೊಂದರೆ ಆಗಿದೆ. ನಮ್ಮ ಲಾರಿಗಳನ್ನ ನೀವು ತಕ್ಕಳಿ ಅಂತೇಳಿ ಈಗಾಗಲೇ ಮನವಿ ಮಾಡ್ತಿದ್ವಿ. ತಿಂಗ್ಳಾನ್ಗಟ್ಲೆ ಮನವಿ ಮಾಡಿದ್ರು ನಮ್ಮ ಮನವಿಗೆ ತಿರಸ್ಕಾರ ಮಾಡಿದ್ದಾರೆ. ಅದಕ್ಕೆ ಕೂಡಲೇ ಸರ್ಕಾರ ಎಚ್ಚೆದ್ದು ನಮಗೆ ಮನವಿ ನಮ್ಮ ಮನವಿನ ಸ್ವೀಕರಿಸಿ ನಮಗೆ ಅವ ಅವಕಾಶ ಮಾಡಿಕೊಡ್ಬೇಕು. ಲಾರಿಗಳು ಎಲ್ಲ ಫ್ಯಾಕ್ಟ್ರಿಗಳು, ಇದೊಂದೇ ಫ್ಯಾಕ್ಟ್ರಿ ಅಲ್ಲ, ಏನು ಇಂಡಸ್ಟ್ರಿಯಲ್ಲಿ ನಡೀತಾ ಇದೆ ಫ್ಯಾಕ್ಟ್ರಿಗಳು, ಎಲ್ಲ ಫ್ಯಾಕ್ಟ್ರಿಗಳಿಂದ ನಮ್ಮ ಲಾರಿಗಳನ್ನ ಫ ಮೊದಲು ಚಾಮರಾಜನಗರದಲ್ಲಿರೋಂಥ ಲಾರಿಗಳಿಗೆ ಅವಕಾಶ ಕೊಡಬೇಕು. ಚಾಮರಾಜನಗರದಲ್ಲಿರೋಂಥ ಅವಕಾಶ ಇಲ್ಲ ಅಂತಂತಂದಾಗ ಚಾಮರಾಜನಗರದಲ್ಲಿರೋಂಥ ಲಾರಿಗಳು ಜಾಸ್ತಿ ಆಗಿದ್ರೆ ನಮ್ಮಲ್ಲೇ ಯೂನಿಯನ್ ಇದೆ, ಅವರೇ ನಿಮ್ಮನಿಗೆ ಯಾವ ಯಾವ ಲಾರಿಗಳು ಬೇಕೋ ಕೊಡಿಸ್ಕೊಡ್ತಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅದನ್ನು ಬಿಟ್ಟು ನೀವು ಯಾವನೋ ಐಟ್ಯಾಕ್ ಮಾಡ್ಕೊಂಡು ಆಫೀಸ್ ತಕೊಂಡು ಬೆಂಗಳೂರಲ್ಲಿ ಮೈಸೂರಲ್ಲಿ ಕೂತಿರೋ ನೀವು ಲಾರಿಗಳು ತರಿಸ್ಕೊಳ್ಳೋದಾದರೆ ನಾವು ವಿರೋಧಿಸ್ತೇವೆ. ನಾವು ನಿಮ್ಮ ಹೊರಗಡೆಯಿಂದ ಬರೋ ಲಾರಿಗಳನ್ನು ಅಡ್ಡೆ ಹಾಕ್ತೇವೆ, ಲಾರಿ ಲೋಡ್ನ ಇಲ್ಲಿ ಬರ್ದಿದ್ದಂಗೆ ಮಾಡ್ತೇವೆ. ಮುಂದೆ ಏನಾದ್ರು ಆ ಥರ ಆಗೋದಾದರೆ ಉಗ್ರವಾದಂಥ ಹೋರಾಟ ಮಾಡ್ತೇವೆ. ಸರ್ಕಾರ ಗಮನಕ್ಕೆ ತಕೊಳ್ಳೋದಿಲ್ಲ ಅಂತಂತಂದರೆ ಚಾಮರಾಜನಗರಕ್ಕೆ ಯಾವ ಮಂತ್ರಿಗಳು ಬರ ಬರ್ದಿದ್ದಂಗೆ ಮಾಡ್ತೇವೆ, ಮಂತ್ರಿಗಳನ್ನ ಅಡ್ಡೆ ಹಾಕ್ತೇವೆ, ನಮ್ಮ ಹಕ್ಕನ್ನ ಕೇಳ್ತೇವೆ. ಇವನ್ನೆಲ್ಲ ಕೇಳಿದ್ರು ನಮ್ಗೇನಾದ್ರು ಅವಕಾಶಗಳಿಲ್ಲ ಅಂತಂತಂದರೆ ನಾವು ಜೈಲಿಗೆ ಹೋಗೋಕ್ಕೂ ಸಿದ್ಧ ಇದ್ದೇವೆ ಅಂತ ಹೇಳೋದನ್ನ ಎಚ್ಚರಿಕೆನ ಕೊಡ್ತಾ ಇದ್ದೇನೆ.